ರಾಜ ಹುಲಿ ಬೆಂಬಿಡದ ಸ್ವಾಮೀಜಿಗಳ ಸಮೂಹ, ಸಮುದಾಯಗಳ ಒಗ್ಗಟ್ಟು, ರಾಜಧಾನಿಯತ್ತ ದಂಡು, ಮೀಸಲಾತಿ ಮಹಾಸಮರ, ಇಕ್ಕಟ್ಟಿನಲ್ಲಿ ಸರ್ಕಾರ, ಮೀಸಲಾತಿ ಸಂಗ್ರಾಮ. ಅತಿ ಹೆಚ್ಚು ಮಠಗಳಿಗೆ ಅನುದಾನ ಕೊಟ್ಟಂತಹ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ನಮ್ಮ ಕರ್ನಾಟಕದಲ್ಲಿ ಅದು ಮೋಸ್ಟ್ ಪ್ರಾಬಬ್ಲಿ ಯಡಿಯೂರಪ್ಪನವರೇ ಅಂತ ಕಾಣಿಸುತ್ತೆ. ಆದ್ರೆ ಈಗ ಅದೇ ಮಗ್ಗಲ ಮುಳ್ಳಾಗಿ ಕಾಡ್ತಾ ಇದೆ ಯಡಿಯೂರಪ್ಪನವರಿಗೆ. ಏಕೆಂದ್ರೆ ಸ್ವಾಮೀಜಿಗಳೆಲ್ಲರೂ ಕೂಡ ಅವರವರ ಸಮುದಾಯಕ್ಕೆ ಮೀಸಲಾತಿಯನ್ನ ಕೊಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಪಾದಯಾತ್ರೆಯನ್ನ ಮಾಡ್ತಾ ಮತ್ತು ಒಂದ್ ಕಡೆ ಸುದ್ದಿಗೋಷ್ಠಿಗಳನ್ನ ಮಾಡ್ತಾ ಯಡಿಯೂರಪ್ಪನವರು ನಮ್ಮ ಒಂದು ಜಾತಿಗೆ ಮೀಸಲಾತಿಯನ್ನ ಕಲ್ಪಿಸ್ಬೇಕು, ಎಸ್ ಸಿ ಕೊಡಿ, ಎಸ್ ಟಿ ಸೇರಿಸಿ ನಮ್ಮನ್ನ, ಟು ಎ ಸೇರಿಸಿ, ತ್ರೀ ಬಿ ಸೇರಿಸಿ, ಒ ಬಿ ಸಿ ಸೇರಿಸಿ ಅಂತ ಪಟ್ಟನ್ನ ಹಿಡಿಯುವಂತ ಕಾಲ ಬಂದ್ಬಿಟ್ಟಿದೆ. ಈಗ ಸಿಎಂ ಯಡಿಯೂರಪ್ಪನವರಿಗೆ ಮೀಸಲಾತಿ ಸಂಕಷ್ಟ ಎದುರಾಗಿದೆ. ಟು ಎ ಮೀಸಲಾತಿಗಾಗಿ ಒಂದ್ ಕಡೆ ಪಂಚಮಸಾಲಿಯವರು ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಫೆಬ್ರವರಿ ಹದಿನೆಂಟಕ್ಕೆ Bengaluru ಗೆ ತಲುಪಲಿದೆ ಈ ಒಂದು ಪಾದಯಾತ್ರೆ. ಫೆಬ್ರವರಿ ಇಪ್ಪತ್ತೊಂದಕ್ಕೆ ಅರಮನೆ ಮೈದಾನದಲ್ಲಿ ಬೃಹತ್ ಸಮಾವೇಶವನ್ನ ಕೂಡ ಹಮ್ಮಿಕೊಂಡಿದ್ದಾರೆ. ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಸಮಾವೇಶಕ್ಕೆ ಆಗಮಿಸುವಂತ ನಿರೀಕ್ಷೆಯನ್ನ ಆ ಸ್ವಾಮೀಜಿ ಹೇಳಿರುವಂತದ್ದು. ನೋಡ್ಬೇಕು ಎಷ್ಟು ಜನ ಬರ್ತಾರೆ ಅಂತ. ನಾ ಫೆಬ್ರವರಿ ಇಪ್ಪತ್ತೆರಡರಿಂದ ವಿಧಾನಸೌಧದ ಎದುರು ಧರಣಿಗೂ ಕೂಡ ನಿರ್ಧಾರವನ್ನ ಮಾಡಿದ್ದಾರೆ. ಮೀಸಲಾತಿ ಘೋಷಣೆಗೆ ಸರ್ಕಾರಕ್ಕೆ ಮಾರ್ಚ್ ನಾಲ್ಕರ ಗಡುವನ್ನ ಕೂಡ ನೀಡಲಾಗಿದೆ. ಮಾರ್ಚ್ ಐದರಿಂದ ಅಮರನಾಥ ಉಪವಾಸದ ಎಚ್ಚರಿಕೆಯನ್ನ ನೀಡಲಾಗಿರುವಂತದ್ದು. ಇನ್ನು ಒಂದ್ ಕಡೆ ಮಾರ್ಚ್ ಐದನೇ ತಾರೀಕು ನಾವು ನೋಡೋದಾದ್ರೆ ಯಡಿಯೂರಪ್ಪನವರು ಅವತ್ತೇ ಬಜೆಟ್ ಅನ್ನ ಮಂಡಿಸ್ತಾ ಇದ್ದಾರೆ. ಸೊ ಒಂದ್ ರೀತಿಯಾದಂತ ಇಕ್ಕಟ್ಟು ಒಳಗಡೆ ಬಜೆಟ್ ಮಂಡಿಸೋದು, ಇನ್ನು ಒಂದ್ ಕಡೆ ಅಕಸ್ಮಾತ್ ಅಲ್ಲಿ ಅಷ್ಟರೊಳಗೆ ಘೋಷಣೆ ಆಗದೆ ಹೋದ್ರೆ ಇವ್ರು ಬೇರೆ ಉಪ ಅಮರನಾಥ ಉಪವಾಸ ಸತ್ಯಾಗ್ರಹವನ್ನ ಕೈಗೊಳ್ತಾ ಇರುವಂತ ಹಿನ್ನೆಲೆಯಲ್ಲಿ, ಉಪವಾಸ ಸತ್ಯಾಗ್ರಹವನ್ನ ಕೈಗೊಳ್ತಾ ಇರುವಂತ ಹಿನ್ನೆಲೆಯಲ್ಲಿ ಅದು ಕೂಡ ಒಂದ್ ಕಡೆ ಟೆನ್ಷನ್ ಯಡಿಯೂರಪ್ಪನವರಿಗೆ. ಈಗ ಸರ್ಕಾರಕ್ಕೆ ಜಯಮೃತ್ಯುಂಜಯ ಸ್ವಾಮೀಜಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಸೊ ಯಾವ ರೀತಿಯಾಗಿ ಇದನ್ನ ನಿಭಾಯಿಸ್ತಾರೆ ಯಡಿಯೂರಪ್ಪನವರು ಅನ್ನೋದನ್ನ ಕಾದ್ ನೋಡ್ಬೇಕು.
ಇಪ್ಪತ್ತ ತಾರೀಕಿನ Bengaluru ಇನಲ್ಲಿ ಪಂಚಮಸಾಲಿ ಮಹಾರ್ಯಾಲಿ ನಡೆಯುತ್ತೆ. ಆ ಮಹಾರ್ಯಾಲಿಯ ಆ ಕಾರ್ಯಕ್ರಮವನ್ನು Bengaluru ನಗರದ ಒಳಗಿರ್ತಕ್ಕಂಥ ವಿಧಾನಸೌಧಕ್ಕೆ ಹತ್ತಿರವಾಗಿರ್ತಕ್ಕಂಥ ಅರಮನೆ ಮೈದಾನದಲ್ಲಿ ಮಾಡಲು ಇವತ್ತು ಸರ್ವಾನುಮತದಿಂದ ನಿರ್ಧಾರ ಮಾಡಲಾಗಿದೆ ಅಂತೇಳಿ ಮಾಧ್ಯಮಗೋಷ್ಠಿ ಮೂಲಕವಾಗಿ ನಾಡಿನಾದ್ಯಂತ ಇರತಕ್ಕಂಥ ಪಂಚಮಸಾಲಿ ಬಾಂಧವರಿಗೆ ಈ ಮೂಲಕ ನಾನು ಆಮಂತ್ರಣ ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಹಿನ್ನೆಲೆ ಒಳಗೆ ಅರಮನೆ ಮೈದಾನದಲ್ಲಿ ಸುಮಾರು ಹತ್ತು ಲಕ್ಷ ಜನರನ್ನು ಸೇರುವಂಥ ನಿರೀಕ್ಷೆ ಇದೆ. ನಾವು ಇದು ಪಾದಯಾತ್ರೆ, ಬಹಿರಂಗ ಸಭೆ, ಹಾಗಾಗಿ ಅವತ್ತಿನ ಪಾದಯಾತ್ರೆ ಬಹಿರಂಗ ರ್ಯಾಲಿ ನಡೆಯುತ್ತೆ. ಆ ರ್ಯಾಲಿಯನ್ನು ಮುಗಿಸ್ಕೊಂಡು ಮಧ್ಯಾಹ್ನ ಅಲ್ಲಿನೇ ಅಲ್ಲಿಂದಲೇ ಪಾದಯಾತ್ರೆ ಶಿಫ್ಟ್ ಮಾಡಿಕೊಂಡು ವಿಧಾನಸೌಧ ಮುಂಭಾಗ ಹೋಗಿ ನಾವೆಲ್ಲರೂ ಕೂಡಿ ಧರಣಿ ಸತ್ಯಾಗ್ರಹವನ್ನು ಆರಂಭಿಸಬೇಕು ಅಂತೇಳಿ ನಿರ್ಧಾರ ಮಾಡಲಾಗಿದೆ. ಆ ಧರಣಿ ಸತ್ಯಾಗ್ರಹ ಸಹ ಪ್ರತಿದಿನ ನಡೆಯುತ್ತೆ. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಧರಣಿ ಸತ್ಯಾಗ್ರಹ ನಡೀತಾ ಇದೆ. ಎಲ್ಲಿವರೆಗಪ್ಪ ಅಂದರೆ ಮಾರ್ಚ್ ನಾಲ್ಕನೇ ತಾರೀಕು ಧರಣಿ ಸತ್ಯಾಗ್ರಹ. ಅಲ್ಲಿವರೆಗೂ ಸಹ ಸರ್ಕಾರದ ಏನು ಸ್ಪಂದನೆ ಸಿಗದೇ ಇದ್ದಾಗ ಮಾರ್ಚ್ ಐದನೇ ತಾರೀಕಿಂದ ನಾವೆಲ್ಲರೂ ಕೂಡಿ ಅಮರಣಾಂತರ ಉಪವಾಸ ಸತ್ಯಾಗ್ರಹವನ್ನು ಮಾಡುವಂಥ ಗಟ್ಟಿ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ ಅಂತೇಳಿ ಇವತ್ತು ಮಾಧ್ಯಮ ಗೋಷ್ಠಿ ಮೂಲಕವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೀನಿ. ಇಪ್ಪತ್ತ.
ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ತುಮಕೂರಿನ ಪ್ರತಿನಿಧಿ ವಿಠಲ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ವಿಠಲ್, ಈಗ ಆಲ್ರೆಡಿ ತುಮಕೂರಿನಿಂದ ಮೂವ್ ಆಗಿ ಸಾಗಿ ಬರ್ತಾ ಇರುವಂತದ್ದು Bengaluru ಇನತ್ತ panchamasaliಗಳ ಪಾದಯಾತ್ರೆ. ಇನ್ನ ನಿನ್ನೆ ಆ panchamasaliಗಳ ಪಾದಯಾತ್ರೆಯ ಸಂದರ್ಭದಲ್ಲಿ ಸಾಕಷ್ಟು ಜನ ಸ್ವಾಮೀಜಿಗಳು Bengaluru ಇನಲ್ಲಿ ಸಭೆಯನ್ನ ಮುಗಿಸಿ ಅಲ್ಲಿ ಹೋಗಿ ಸಾಥನ್ನ ಕೊಟ್ಟಿದ್ರು. ಇವತ್ತು ಕೂಡ ಅವರೆಲ್ಲರ ಸಾಥ್ ಮುಂದುವರಿತಾ ಇದೆಯಾ? ಯಾವ ರೀತಿಯಾಗಿ ಸಾಗಿ ಬರ್ತಾ ಇದೆ ಅವರ ಪಾದಯಾತ್ರೆ?
ಆ, ಪೃಥ್ವಿ, ಏನೋ ಇವತ್ತಿಗೆ ಮೂವತ್ತೆರಡನೇ ದಿನಕ್ಕೆ ಒಂದು ಪಂಚಮಸಾಲಿ ಟೂ ಎ ಮೀಸಲಾತಿ ಹೋರಾಟ ಆ ಪಾದಯಾತ್ರೆ ಮುಂದುವರ್ತಕ್ಕಂಥದ್ದು. ಏನೋ ನಿನ್ನೆ ಆ ತಡರಾತ್ರಿಯಲ್ಲಿ ತುಮಕೂರು ಜಿಲ್ಲೆ ಆ, ಬಿಟ್ಟು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಪಾದಾರ್ಪಣೆ ಮಾಡಿರ್ತಕ್ಕಂಥದ್ದು. ಇನ್ನು ತುಮಕೂರು ಜಿಲ್ಲೆ ಬಾರ್ಡರ್ ಅಲ್ಲಿ ಇರ್ತಕ್ಕಂಥ ಏನು ಹಿರೇಹಳ್ಳಿಯಲ್ಲಿ ಆ ಬೆಂಗಳೂರಿಂದ ಬಂದಂತ ಸುಮಾರು ಐವತ್ತಕ್ಕೂ ಹೆಚ್ಚು ಸ್ವಾಮೀಜಿಗಳು ಇಲ್ಲ ನಮಗೂ ಒಳ ಮೀಸಲಾತಿ ಮತ್ತೆ ಆ ಒ ಬಿ ಸಿ ಪಟ್ಟಿಗೆ ಸೇರಿಸ್ಬೇಕು, ನಾವೆಲ್ಲ ಒಟ್ಟಾಗಿ ಹೋರಾಡ್ಬೇಕು ಅಂತ ಹೇಳಿ ಆ ನಿನ್ನೆನೆ ಸ್ವಾಮೀಜಿಯೊಂದಿಗೆ ಒಂದು ಸೇರ್ಪಡೆ ಸೇರ್ಪಡೆ ಆಗಿರ್ತಕ್ಕಂಥದ್ದು. ಈಗಾಗಲೇ ಏನೋ ಆ ಸ್ವಾಮೀಜಿಯವರು ಕಳೆದ ಮೂರ್ ದಿನಗಳಿಂದನೂ ಕೂಡ ಹೇಳ್ತಾ ಇರ್ತಕ್ಕಂಥದ್ದು ಒಂದೇ ಮಾತು, ನಾವು ಬೆಂಗಳೂರು ತಲುಪೋದ್ರೊಳಗೆ ಮೀಸಲಾತಿಗೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟ ಸಿಎಂ ಇದನ್ನ ಏನೋ ಜಾರಿ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ನಾವು ಹದಿನೆಂಟನೇ ತಾರೀಕು ಬೆಂಗಳೂರು ಟೌನ್ ತಲುಪ್ತೀವಿ. ಸೊ ಬೆಂಗಳೂರು ಟೌನ್ ತಲುಪಿದ ನಂತರ ಆ ಬೆಂಗಳೂರಿನಲ್ಲಿರತಕ್ಕಂಥ ಏನೋ ಆ ಬಸವೇಶ್ವರ ನಗರ ಆಗಿರ್ಬೋದು, ವಿಜಯನಗರ ಆಗಿರ್ಬೋದು, ರಾಜಾಜಿನಗರ ಆಗಿರ್ಬೋದು, ಈ ಒಂದು ಭಾಗದಲ್ಲಿ ಅತಿ ಹೆಚ್ಚಾಗಿ ಪಂಚಮಸಾಲಿ ಆ ಸಮುದಾಯದವರು ಇರೋದ್ರಿಂದ ಇಲ್ಲೆಲ್ಲ ಪಾದಯಾತ್ರೆ ಮಾಡಿ ಅದಾದ ನಂತರ ಏನು ಆ ಇಪ್ಪತ್ತೊಂದನೇ ತಾರೀಕು ಆ ಏನು ಮಹಾರ್ಯಾಲಿಯನ್ನ ಮಾಡ್ಲಿ ಮಾಡ್ಲಾಗುತ್ತೆ ಅಂತ ಹೇಳಿ ಆ ಹೇಳ್ತಕ್ಕಂಥದ್ದು. ಮಹಾರ್ಯಾಲಿಗೂ ಆ ವೇಳೆಯಲ್ಲೂ ಕೂಡ ಏನು ಒಂದ್ ವೇಳೆ ಏನಾದ್ರೂ ಟು ಎ ಮೀಸಲಾತಿ ಸಂಬಂಧಪಟ್ಟಂತೆ ಸಿಎಂ ನಿರ್ಧಾರ ಕೈಗೊಳ್ಳಿಲ್ಲ ಅಂದ್ರೆ ಆ ವಿಧಾನಸೌಧ ಮುತ್ತಿಗೆ ಹಾಕ್ತಿವಿ.
Okay
ಸೊ ಅದಕ್ಕೂ ಒಂದು ಅವಕಾಶ ಮಾಡ್ಕೊಡ್ಲಿಲ್ಲ ಅಂದ್ರೆ ವಿಧಾನಸೌಧ ಮುಂದೆನೆ ಅಮರಣಾಂತ ಏನೋ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ಇದ್ರಲ್ಲಿ ಯಾವುದೇ ರೀತಿಯಾದಂತ ರಾಜಿ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದು Prithvi.
okay thank you Vithal ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಂದ್ ಕಡೆ panchamasaliಗಳು ಯಾವ ರೀತಿಯಾಗಿ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ ಅಂತ ನಿಮಗೂ ಕೂಡ ಗೊತ್ತಿದೆ. ಲಿಂಗಾಯತ ಸಮುದಾಯದಲ್ಲಿ ಒಂದು ಒಳಪಂಗಡ ಪಂಚಮಸಾಲಿ, ಇನ್ನು ಒಂದ್ ಕಡೆ ವೀರಶೈವ ಲಿಂಗಾಯತ ಒಗ್ಗಟ್ಟಾಗಿ ಈಗ ತಮ್ಮ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ರು ನಿನ್ನೆ. ಅವರು ಕೂಡ ಹೋರಾಟ ಮಾಡ್ಲಿಕ್ಕೆ ಅಣಿಯಾಗ್ತಾ ಇದ್ದಾರೆ. ಯಾಕೆಂದ್ರೆ ಕೇಂದ್ರದಲ್ಲಿ ನಮಗೆ O B C O B C ಅಡಿಯಲ್ಲಿ ಬರುವಂತೆ ಮಾಡಬೇಕು ಅನ್ನೋದು ಅವರ ಬೇಡಿಕೆ ಆಗಿದೆ. ಮತ್ತು ಒಂದ್ ಕಡೆ ಕುರುಬ ಸಮುದಾಯದವರು ನಮ್ಮನ್ನ ಎಸ್ ಟಿಗೆ ಸೇರಿಸಬೇಕು ಅಂತ, ಇನ್ನು ಒಂದ್ ಕಡೆ ವಾಲ್ಮೀಕಿ ಸಮುದಾಯದವರು ಎಸ್ ಟಿಯಲ್ಲಿ ಇರುವಂತ ಮೂರು ಪರ್ಸೆಂಟ್ ಮೀಸಲಾತಿಯನ್ನ ಏಳುವರೆ ಪರ್ಸೆಂಟ್ಗೆ ಜಾಸ್ತಿ ಮಾಡಬೇಕು ಅನ್ನುವಂತ ಆಗ್ರಹವನ್ನ ಇಟ್ಟಿರುವಂತದ್ದು. ಸೊ ಹೀಗಾಗಿ ಒಂದರ ಮೇಲೆ ಒಂದರಂತೆ ಎಲ್ಲರೂ ಈಗ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನವಿಯನ್ನ ಮಾಡ್ಕೊಳ್ತಿದ್ದಾರೆ. ಇನ್ನು ಒಂದ್ ಕಡೆ ಎಸ್ ಸಿಗೆ ಸೇರಿಸಿ ಅಂತ ಈಗ ಈಡಿಗ ಸಮುದಾಯದವರು ಕೂಡ ಆಗ್ರಹಿಸ್ತಾ ಇದ್ದಾರೆ. ನಿನ್ನೆ ಅಷ್ಟೇ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ನಾವು ಹೊಸ ಮೀಸಲಾತಿಗೆ ಸವಿತಾ ಸಮುದಾಯ ಆಗಿರ್ಬೋದು, ದೇವಾಂಗ, ಗಂಗಾ ಮತಸ್ಥರಿಂದ ಕೂಡ ಆಗ್ರಹ ಮಾಡ್ಲಾಗ್ತಾ ಇದೆ. ಮೀಸಲಾತಿ ಇಕ್ಕಟ್ಟಿನಲ್ಲಿ ಸಿಲುಕಿದೆ ಸರ್ಕಾರ. ಇದೆಲ್ಲವನ್ನು ಕೂಡ ಯಾವ ರೀತಿಯಾಗಿ ನಿಭಾಯಿಸ್ತಾರೆ ಯಡಿಯೂರಪ್ಪನವರು ಅನ್ನೋದನ್ನ ಕಾದ್ ನೋಡ್ಬೇಕು. ಯಾಕೆಂದ್ರೆ ಯಾವ ಮುಖ್ಯಮಂತ್ರಿಗಳು ಇದ್ದಂತ ಸಂದರ್ಭದಲ್ಲಿ ಈ ಪರಿಯಾಗಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಒತ್ತಡ ಇರಲಿಲ್ಲ. ಬಟ್ ಯಡಿಯೂರಪ್ಪನವರು ಇರುವಂತ ಸಂದರ್ಭದಲ್ಲಿ ಈ ಒಂದು ಒತ್ತಡವನ್ನ ಯಾವ ರೀತಿಯಾಗಿ ನಿಭಾಯಿಸ್ತಾರೆ ಕಾದ್ ನೋಡ್ಬೇಕಾಗಿದೆ. ಮತ್ತಷ್ಟು ಸುದ್ದಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.
One, two, three, big breaking.